ಯಾರಾದರೂ ಆಗಲಿ ಒಂದೇ ಸಲ ನಾನು ಶೆಡ್ ಮಾಡಿಬಿಡ್ತೀನಿ, ಕುರಿಗಳು ತೊಗೊಂಬಂದು ಹಾಕ್ಕೊಂಡು ಬಿಡ್ತೀನಿ, ನಾನೆಲ್ಲ ಒಂದೇ ಸಲ ಮಾಡ್ತೀನಿ ಅಂತ ಹೇಳಿದ್ರೆ ಸುಳ್ಳು ಸರ್, ಅದು ಸಕ್ಸಸ್ ಆಗಲ್ಲ. ಎಲ್ಲ ಕಲಿಬೇಕು, ಅದಕ್ಕೆ ಏನು ಡಿಸೀಸಸ್ ಇದೆ, ಏನು ವ್ಯಾಕ್ಸಿನ್ಸ್ ಕೊಡಬೇಕು. ಅದು ಬಿಟ್ಟು ನಾನು ಡಾಕ್ಟ್ರು ಸಪೋರ್ಟ್ ಅಂತ ಹೇಳಿ ನಾನು ಯಾರ ಹತ್ರನೂ ಇಲ್ಲಿ ಕರ್ಕೊಂಡು ಬಂದು, ಯಾಕಂದರೆ ಒಂದ್ಸಲಿ ಎರಡು ಸಲ ನಾನು ಕರೆದೆ ಡಾಕ್ಟರ್ಸು ಬಂದು ಸುಮ್ಮನೆ ಆದರೂ ಅದು ಕೊಟ್ಟಿದ್ದೀನಿ ಇದು ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು. ಇದು ಗೆರೋಲ್ ಅಂತ ವೆಸ್ಟ್ ಬೆಂಗಾಲ್ ಕುರಿ ಇದು. ಇದು ಮೇಲ್ ಆ್ಯಕ್ಚುಲಿ, ಇದ್ರ ಫೀಮೇಲ್ ಇಲ್ಲಿದೆ. ಇದು ಬಂದು ಈ ಜಾತಿಯಲ್ಲಿ 2ರಿಂದ 3 ಮರಿ ಹಾಕುತ್ತೆ ಸರ್. ಇದು ನಾರಿ ಸುವರ್ಣಗೆ ಮೇನ್ ತಳಿ ಇದೆ. ಮೆಡಿಸಿನ್ಸ್ ಎಲ್ಲ ನಮ್ಮ ಹತ್ರನೇ ಇದೆ ಸರ್, ಎಲ್ಲ ವ್ಯಾಕ್ಸಿನ್ಸ್ ಮೆಡಿಸಿನ್ಸ್ ಎಲ್ಲ ನಾವೇ ಇದು ಮಾಡ್ಕೊತೀವಿ, ಎಲ್ಲ ಫುಲ್ ಸೆಟಪ್ಪೇ ನಮ್ಮ ಹತ್ರ ಇದೆ ಸರ್. ನನ್ನ ಹೆಸರು ಅಬ್ದುಲ್ ಮಾಜಿದ್ ಅಂತ, ತುಮಕೂರು ಸರ್. ನಾನು ಇವಾಗ ಅಟ್ ಪ್ರೆಸೆಂಟ್ ಬಿಸ್ನೆಸ್ಸಲ್ಲಿದ್ದೀನಿ, ಜೊತೆ LLB ಮಾಡ್ಕೊಂಡಿದ್ದೀನಿ ಅಟ್ ಪ್ರೆಸೆಂಟ್ ಫೈನಲ್ ಇಯರ್ಗೆ LLB.
Lawyer. Sir, ಈಗ KURI SAKANIKE ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯ್ತು ಸರ್?
ಸರ್ ಇದು ಇದರಲ್ಲಿ ಮಿಲ್ಕ್ ಪ್ರೊಡಕ್ಷನ್ ಜಾಸ್ತಿ ಸರ್. ಇದು ಬಂದು ಹೊಸ ಶೆಡ್, ಇದು ಒಂದು 6 ತಿಂಗಳಾಗಿದೆ ನಾವು ಓಪನ್ ಮಾಡಿ. ಸೊ ಅದರಿಂದ ಮುಂಚೆ ಒಂದು 4 ಇಯರ್ಸಿಂದ ಸಾಕೊಂಡು ಬರ್ತಿದ್ದೀನಿ ನಾನು ಕುರಿಗಳು. ಇವಾಗ ಸ್ವಲ್ಪ ದೊಡ್ಡದಾಗಿ ಮಾಡಬೇಕು ಅಂತ ಹೇಳಿ ಮಾಡ್ಕೊಂಡು ಬಂದಿದ್ದೀವಿ.
ಈ 4 ಇಯರ್ಸ್ ಬ್ಯಾಕು ಅವಾಗ ಶೆಡ್ ಇರ್ಲಿಲ್ವಾ ಸರ್?
ಇಲ್ಲ, ಈ ಶೆಡ್ ಇರಲಿಲ್ಲ ಆ್ಯಕ್ಚುಲಿ, ಹಳೆ ಶೆಡ್ ಇತ್ತು ನಮ್ಮದು, ಆ ಶೆಡ್ಡಲ್ಲಿ ಸಾಕೊಂಡಿದ್ವಿ
ಸರ್, ಹೇಗ ಅನ್ನಿಸ್ತತೆ ಸರ್ KURI SAKANIKE?
ಸರ್. ನೆಮ್ಮದಿ ಇದೆ, ಆಚೆ ಕಡೆ ಲೈಫಿಂದ ಇಲ್ಲಿ ಬಂದರೆ ನೆಮ್ಮದಿ ಇದೆ
ಸರ್, ಸಾಕ್ಬೇಕಾದ್ರೆ ನೆಮ್ಮದಿ ಇದೆ, ಮಾರ್ಬೇಕಾದ್ರೂ ಅಷ್ಟೇ ನೆಮ್ಮದಿ ಇರುತ್ತಾ ಸರ್?
ಸರ್. ಇವಾಗವರೆಗೂ ನಾನು 4 ಇಯರ್ಸಿಂದ ಒಂದು ಮರಿ ಮಾರಿಲ್ಲ ಆ್ಯಕ್ಚುಲಿ. ನಾನು ಬ್ರೀಡಿಂಗ್ ಸೆಟಪ್ ಮಾಡ್ಕೊಂಡಿದ್ದೀನಿ. ನನ್ನ ಹತ್ರ ಇರೋದೆಲ್ಲ ನಾರಿ ಸುವರ್ಣ ಇದೆ, ಬಂಡೂರು ಇದೆ, ಆಮೇಲೆ ಗೋಟ್ಸಲ್ಲಿ ಬ್ಯಾಂಟಮ್ ಇದೆ. ಇವಾಗವರೆಗೂ ಯಾವುದು ಸೇಲ್ ಮಾಡಿಲ್ಲ ನಾನು ಆ್ಯಕ್ಚುಲಿ, ನನಗೋಸ್ಕರ ಅಂತ ಇಟ್ಕೊಂಡಿದ್ದೀನಿ.
ಮತ್ತೆ ಫೋಟೋ ಹೆಂಗ್ ಮಾಡ್ತೀರಾ
ತೊಗೊಂಡು ಬಂದಿದ್ದು 4 ಮರಿ ನಾನು ತೊಗೊಂಡು ಬಂದಿದ್ದು. ಇವಾಗ ಅಟ್ ಪ್ರೆಸೆಂಟ್ ನಂತರ 70 ಮರಿ ಇದೆ ಟೋಟಲ್. ಬಂಡೂರು ಇವಾಗ ಬಂಡೂರು ಮತ್ತು ಇವಾಗ ಕೆಂಗುರಿ ಮಾಡಬೇಕು ಅಂತ ಹೇಳಿ ಎಲ್ಲ ಫುಲ್ ರೆಡಿ ಮಾಡ್ಕೊಂಡಿದ್ದೀನಿ ಸೆಟಪ್ ಎಲ್ಲ ಫುಲ್ಲು ಫ್ಯಾಟ್ನಿಂಗ್ ಮಾಡೋಣ ಅಂತ ಫುಲ್.
ಸರ್? ಇದು ನಿಮ್ಮ ಶೆಡ್ ಎಷ್ಟಡಿ ಉದ್ದ ಎಷ್ಟಡಿ ಅಗಲ ಇದೆ ಸರ್?
ಸರ್ ಇದು ಟೋಟಲ್ ಬಂದು 120 ಅಡಿ ಉದ್ದ ಇದೆ, 30 ಅಡಿ ಅಗಲ ಇದೆ. ಅದರಲ್ಲಿ ನಾವೇನು ಮಾಡಿದ್ದೀವಿ, ಅರ್ಧ ಹಸುಗಳು ಮಾಡ್ಕೊಳ್ಳೋಕ್ಕೆ ಡೈರಿ ಫಾರ್ಮ್ ಮಾಡ್ಬೇಕಂತ ಹೇಳಿ ಅರ್ಧ ಇದು ಮಾಡಿದ್ದೀವಿ, ಅರ್ಧ ಕುರಿ ಶೆಡ್ ಮಾಡ್ಕೊಂಡಿದ್ದೀವಿ ನಾವು.
ಸರ್, ಅಂದಾಜು ಎಷ್ಟು ಖರ್ಚಾಯ್ತು ಸರ್ ಈ ಶೆಡ್ಡಿಗೆ?
ಸರ್ ಅಂದಾಜು ಅಂತ ಹೇಳಿದ್ರೆ ಆಲ್ಮೋಸ್ಟ್ ಒಂದು 35+ ಆಗಿದೆ ಸರ್. ನಂದು ಆ್ಯಕ್ಚುಲಿ ನಾನು ಹೇಳ್ಬೇಕಂತ ಹೇಳಿದ್ರೆ ನಾನು ಚೈಲ್ಡ್ಹುಡ್ಡಿಂದನೂ ಕುರಿ ಸಾಕ್ತಿರೋದು ನಾನು. ಸೊ ನಾನು ಮನೇಲೂ ಸಾಕಿದ್ದೀನಿ, ನಮ್ಮ ತೋಟದಲ್ಲೂ ನಾವು ಸಾಕೊಂಡೇ ಬಂದಿದ್ದೀವಿ ಇವಾಗವರೆಗೂ. ಇವಾಗವರೆಗೆ ಹೆಂಗೆ ಅಂತ ಹೇಳಿದ್ರೆ ನಾವು ಶೋಕಿಗೋಸ್ಕರ ನಾನು ಸಾಕೊಂಡಿದ್ವಿ. ಅಟ್ ಪ್ರೆಸೆಂಟ್ ಇವಾಗ ಕಮರ್ಷಿಯಲ್ ವೇ ಯೂಸ್ ಮಾಡೋಕ್ಕೋಸ್ಕರ ಎಲ್ಲ ಇನ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಸೊ ನಾನು ಇವಾಗ ಸ್ಟಡೀಸಲ್ಲಿ ಸ್ವಲ್ಪ ಬ್ಯುಸಿಯಾಗಿರೋದ್ರಿಂದ ಸ್ವಲ್ಪ ಕಾನ್ಸಂಟ್ರೇಷನ್ ಕಡಿಮೆ ಆಗಿದೆ, ಅದಕ್ಕೋಸ್ಕರ ಕುರಿಗಳು ತೊಗೊಂಡು ಬಂದಿಲ್ಲ.
ಇವಾಗ ಏನಿದೆ ನೆಕ್ಸ್ಟ್ ಮಂತಿಂದ ಸ್ಟಾರ್ಟ್ ಮಾಡಬೇಕಂತ ಇದ್ದೀನಿ ಸರ್.
ಸರ್, ಇಷ್ಟು ವರ್ಷದಲ್ಲಿ ನಿಮ್ಮ ಫಾರಮಲ್ಲಿ ಯಾವ್ದಾನ ಕುರಿ ಅನಾಹುತ ಆಗಿರೋದು ಇದೆಯಾ ಸರ್?
ಎಷ್ಟೊಂದಾಗಿದೆ ಸರ್. ಎಕ್ಸ್ಪೀರಿಯನ್ಸ್ ಆಗಬೇಕಂತ ಹೇಳಿದ್ರೆ ಆ ಥರ ಎಲ್ಲ ಸತ್ತಾದ್ಮೇಲೆ ಎಕ್ಸ್ಪೀರಿಯನ್ಸ್ ಆಗೋದು.
ಹಾಂ ಹಾಂ
ಆಲ್ಮೋಸ್ಟು ಒಂದು 10-15 ಮರಿಗಳು ಇವಾಗ ಸತ್ತಿದೆ ನಮ್ಮ ಹತ್ರನೂ. ಸ್ಟಾರ್ಟಿಂಗ್ ಒಂದೊಂದ್ಸಲಿ ಮರಿಗಳೇ ಸತ್ತೋಗ್ಬಿಟ್ಟಿದೆ, ಮರಿ ಹಾಕೋ ಟೈಮಲ್ಲೇ ಸತ್ತೋಗಿದೆ. ಮರಿ ಹಾಕಾದ್ಮೇಲೂ ಒಂದು 15 ದಿವಸ 20 ದಿವಸ ಆ ಥರ ಆಗಿನೂ ಸತ್ತೋಗ್ಬಿಟ್ಟಿದೆ
ಸರ್. ಅವತ್ತು ನಿಮ್ಮ ಮನ್ಸಿಗೆ ಅನ್ನಿಸ್ಲಿಲ್ಲ ಸಾಕು ಬಿಟ್ಬಿಡೋಣ ಇವತ್ತಿಗೆ ಲಾಸ್ಟು ಅಂತ?
ಸರ್. ಆ ಥರ ಅಂದ್ಕೊಂಡ್ಬಿಟ್ರೆ ಯಾವುದ್ರಲ್ಲೂ ಜೀವನ ಮಾಡೋಕ್ಕಾಗಲ್ಲ ಸರ್. ಎಲ್ಲದನ್ನು ಫೇಸ್ ಮಾಡಿಕೊಂಡೇ ಮುಂದೆ ಬರಬೇಕು, ಕಲಿತ್ರೇನೆ ಎಕ್ಸ್ಪೀರಿಯನ್ಸ್ ಅದರಲ್ಲೇ ಆಗೋದು ಸರ್.
ಸರ್, ಇವಾಗ ನೀವು ಫ್ಯಾಟ್ನಿಂಗ್ ಮಾಡಬೇಕು ಅಂತ ಹೊರಟಿದ್ದೀರಲ್ಲ, ಅದು ಫ್ಯಾಟ್ನಿಂಗಿಗೆ ಏನೇ ಟ್ರೈನಿಂಗ್ ಏನಾದ್ರು ತೊಗೊಂಡಿದ್ದಾರೆ ಯಾವ ಥರ ಸರ್?
ಸರ್, ನಾನು ಆ್ಯಕ್ಚುಲಿ ಧಾರವಾಡಕ್ಕೆ ಹೋಗಿದ್ದೆ ಫಾರ್ಮರ್ಸ್ ಮಾರ್ಕೆಟ್ ಇವ್ರ ಹತ್ರ. ನನ್ನ ಬ್ಯಾಚ್ 3ಯಲ್ಲಿ ನಾನು ಹೋಗಿ ಟ್ರೈನಿಂಗ್ ತೊಗೊಂಡಿದ್ದೀನಿ. ಅದಾದಮೇಲೆ ನನಗೆ ಫ್ಯಾಟ್ನಿಂಗ್ ಮಾಡಬೇಕಂತ ಇದು ಆಸಕ್ತಿ ಬಂದಿದೆ ನನಗೆ
ಇವಾಗ ಯಾವಾಗಿಂದ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀರಾ?
ಸರ್. ಒಂದು 15 ಡೇಸಲ್ಲಿ ನಾನು ಫಸ್ಟ್ ಬ್ಯಾಚ್ ಸ್ಟಾರ್ಟ್ ಮಾಡ್ತೀನಿ ಈಗ
ಫಸ್ಟ್ ಏನು ಕ್ವಾಂಟಿಟಿ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಸರ್ ಈಗ?
ಸರ್. ಒಂದೇ ಸಲ ಹ್ಯೂಜ್ ಕ್ವಾಂಟಿಟಿ ತೊಗೊಳ್ಳಲ್ಲ ಸರ್. ನಾನು ಸ್ಟಾರ್ಟಿಂಗ್ ಒಂದು 30 to 50 ಅದರಿಂದ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತೀನಿ. ಬ್ಯಾಚಸ್ ಹೆಂಗೆ ಇದಾಕೊಂಡು ಹೋಗುತ್ತೆ ಅದ್ರ ಪ್ರಕಾರ ಏನಿದೆ ಸೆಟಪ್ ಮಾಡ್ಕೊಂಡು ಹೋಗ್ತೀನಿ
ನಿಮ್ಮ ಶೆಡ್ ಕೆಪಾಸಿಟಿ ಏನಿದೆ ಸರ್?
ಸರ್. ಕೆಪಾಸಿಟಿ ಆಲ್ಮೋಸ್ಟು ಒಂದು 200 ಶಿಪ್ಸ್ ಕೆಪಾಸಿಟಿ ಇದೆ. ಬಟ್ ನಾನು ಫುಲ್ ಟೋಟಲ್ಲು ಫ್ಯಾಟ್ನಿಂಗ್ ಮಾಡೋಕ್ಕೆ ಇದಿಲ್ಲ. ನಂದೇನಿದೆ ನನಗೋಸ್ಕರ ಅಂತ ನಾನು ಈ ಕಡೆ ಒಂದು ಬ್ರೀಡಿಂಗ್ ಸೆಟಪ್ ನಾನು ಇಟ್ಕೊತೀನಿ. ಅದರಲ್ಲಿ ನನಗೆ ಬ್ಯಾಂಟಮ್ ಗೋಟ್ಸ್ ಇದೆ ನನ್ನ ಹತ್ರ, ಆಮೇಲೆ ಬಂಡೂರು ಇಟ್ಕೊತೀನಿ. ಅದ್ರ ಜೊತೆ ಈ ಕಡೆ ರೈಟ್ ಸೈಡಲ್ಲಿ ಏನಿದೆ ಫುಲ್ಲು ನಾನು ಫ್ಯಾಟ್ನಿಂಗ್ ಮಾಡ್ಕೊಂಡು ಹೋಗ್ತೀನಿ
ಶೆಡ್ಡು ರೆಗ್ಯುಲರ್ ಮಾಡೋದ್ರಿಂದ ತುಂಬ ಡಿಫ್ರೆಂಟ್ ಆಗಿದೆ. ಸೊ ನಿಮ್ಮ ಗೌರ್ಮೆಂಟ್ ಕಡೆಯಿಂದ ಏನಾದ್ರು ಸಬ್ಸಿಡಿ ಏನಾದ್ರು ಸಿಕ್ಕಿದೆಯಾ ಹೆಂಗೆ?
ಸರ್. ಸಬ್ಸಿಡಿ ಆ್ಯಕ್ಚುಲಿ ನಾವೇನು ಮಾಡ್ಕೊಂಡಿಲ್ಲ ಸರ್. ಏನಿದೆ ಟೋಟಲ್ಲು ಓನ್ ಇನ್ವೆಸ್ಟ್ಮೆಂಟ್ ಎಲ್ಲ ಮಾಡ್ಕೊಂಡಿರೋದು ನಾವು.
ಸ್ವಲ್ಪ ಹೈಟೆಕ್ ಆಗಿದೆ. ಈ ನೀರಿಂದ ಆಗ್ಬೋದು, ಫ್ಯಾನು ಮತ್ತು CCTV ಎಲ್ಲ ಇಟ್ಟಿದ್ದೀರಾ.
ಹೌದು ಹೌದು
ಸೊ ನೀವೇನಾದರೂ ಮನೇಲೇ ನೋಡ್ಕೋಬೋದು ಕುರಿ ಏನಾದ್ರು.
ಹೌದು, ಮನೆಯಲ್ಲಿಲ್ಲ ಅಂದರೂ ಮೊಬೈಲಲ್ಲೇ ಅಪ್ಲಿಕೇಶನ್ ಇದೆ, ಮೊಬೈಲಿಂದಾನೇ ಎಲ್ಲ ವ್ಯೂ ಮಾಡ್ಕೊತೀವಿ. ಆಮೇಲೆ ನಮ್ಮ ಹುಡುಗರು ಸಖತ್ತು ಒಳ್ಳೆಯವರು, ಎಲ್ಲ ನೋಡ್ಕೊತಾರೆ. ಅವ್ರ ಮೇಂಟೆನೆನ್ಸ್ ಎಲ್ಲ ಏನು ಟೆನ್ಷನ್ ಇಲ್ಲ. ನನಗಿಂತ ಒಂದು ಕೈ ಹೆಚ್ಚಾಗಿ ನೋಡ್ಕೊತಾರೆ. ನನಗೂ ಏನಾದರೂ ಹೆಚ್ಚು ಕಡಿಮೆ ಅನ್ಸಿದ್ರೆ ನಾನು ಕ್ಯಾಮ್ರಲ್ಲಿ ನೋಡ್ಕೊಂಡು ಅವ್ರಿಗೆ ಫೋನ್ ಮಾಡಿ ಹೇಳ್ಬಿಡ್ತೀನಿ ಈ ಥರ ಈ ಥರ ಇದೆ ಅಂತ. ಅವರು ಇಮಿಡಿಯೇಟಲ್ಲಿ ಏನಿದೆ ಚೆಕ್ ಮಾಡಿಕೊಂಡು ಅವ್ರಿಗೂ ಎಲ್ಲ ವ್ಯಾಕ್ಸಿನ್ಸ್ ಎಲ್ಲ ಕೊಡೋದು, ಆಮೇಲೆ ಮೆಡಿಸಿನ್ಸ್ ಕೊಡೋದೆಲ್ಲ ಅವ್ರಿಗೂ ಟ್ರೈನಿಂಗ್ ಕೊಟ್ಟಿದ್ದೀವಿ. ಸೊ ಅವರು ಇಂಜೆಕ್ಷನ್ಸ್ ಎಲ್ಲ ನಾವು ಹೇಳಿದ್ರೆ ಏನು ಮೆಡಿಸಿನ್ ಆಗಬೇಕು, ಎಷ್ಟು ml ಆಗಬೇಕು ಅಂತ ಹೇಳಿದ್ರೆ ಅದ್ರ ಪ್ರಕಾರ ಅವರು ಮೆಡಿಸಿನ್ಸ್ ಹಾಕ್ಕೊತಾರೆ. ಇದು ನಾರಿ ಸುವರ್ಣ ಬಂದು ನಾನು ಇಲ್ಲೇ ತುಮಕೂರು ಲೋಕಲ್ ನಮ್ಮವ್ರ ಅಂಕಲ್ ಇದ್ದಾರೆ ಸರ್ತಾಜ್ ಅಹಮದ್ ಅಂತ, ಅವ್ರ ಕಡೆಯಿಂದ ತೊಗೊಂಡು ಬಂದೆ. ಸೊ ಅವ್ರು ನಂಗೆ 2 ಇಯರ್ಸಿಂದ ಅವ್ರ ಕಡೆಯಿಂದ ನನಗೆ ಸಪೋರ್ಟ್ ಇದೆ. ನಾರಿ ಸುವರ್ಣ ಅವ್ರ ಕಡೆನೇ ತೊಗೊಂಡು ಬಂದಿರೋದು. ಸೊ ಅವರು ಕೂಡ ನನಗೆ ಸಖತ್ ಸಪೋರ್ಟ್ ಮಾಡಿದ್ದಾರೆ ಇದರಲ್ಲಿ. ಇವಾಗ ಏನಿದೆ ಫ್ಯಾಟ್ನಿಂಗ್ ಹೋಗ್ತಿದ್ದೀನಿ, ಸೊ ಫಾರ್ಮರ್ಸ್ ಮಾರ್ಕೆಟ್ ಕಡೆಯಿಂದ ನಾನು ಹೋಗ್ತೀನಿ. ಬ್ರೀಡಿಂಗ್ ಪರ್ಪಸಲ್ಲಿ ಏನಿದೆ ಅವ್ರು ಸಪೋರ್ಟ್ ಮಾಡಿದ್ರು ನನಗೆ ಸರ್. ಇದು ನೋಡಿ, ಇವಾಗ ಪ್ರಾಣಿಗಳಂತ ಹೇಳ್ಬಿಟ್ಟು ನೀವು ಬರೀ ಕಮರ್ಷಿಯಲ್ ವೇಲೆ ಯೂಸ್ ಮಾಡೋಕ್ಕೆ ನೋಡೋಕ್ಕಾಗಲ್ಲ. ಪ್ರಾಣಿ ಅಂತ ಹೇಳಿದ್ರೆ ಅದಕ್ಕೂ ಜೀವ. ಸೊ ಅದಕ್ಕೋಸ್ಕರ ನಾವು ಕೇರ್ ಮಾಡಿದ್ರೇ ನಮಗೂ. ನೋಡಿ, ನಾನು 4 ಇಯರ್ಸ್ ನಾನೇನು ಲಾಸ್ ಮಾಡ್ಕೊಂಡಿಲ್ಲ, ಕಲ್ತಿದ್ದೀನಿ ನಾನು. ಇವಾಗ ಏನಿದೆ ಇನ್ ಫ್ಯೂಚರು ದೇವರ ಆಶೀರ್ವಾದದಿಂದ ನಾನು ಏನು ಶೆಡ್ ಎಲ್ಲ ಮಾಡಿದ್ದೀವಿ, ನಮ್ಮ ತಂದೆಯವರು ಸಪೋರ್ಟ್ ಮಾಡಿದ್ದಾರೆ, ಎಲ್ಲ ಥರ ಇದು ಮಾಡಿಕೊಟ್ಟಿದ್ದಾರೆ. ಸೊ ಇನ್ ಫ್ಯೂಚರ್ ಏನಿದೆ ನಾನು ಮುಂದೆ ಇದು ಮಾಡ್ಕೊಂಡು ಹೋಗ್ಬೇಕಂತ ಹೇಳಿ ಇದು ಮಾಡಿದ್ದೀನಿ. ಯಾರಾದರೂ ಆಗಲಿ ಒಂದೇ ಸಲ ನಾನು ಶೆಡ್ ಮಾಡಿಬಿಡ್ತೀನಿ, ಕುರಿಗಳು ತೊಗೊಂಬಂದು ಹಾಕ್ಕೊಂಡು ಬಿಡ್ತೀನಿ, ನಾನೆಲ್ಲ ಒಂದೇ ಸಲ ಮಾಡ್ತೀನಿ ಅಂತ ಹೇಳಿದ್ರೆ ಸುಳ್ಳು ಸರ್, ಅದು ಸಕ್ಸಸ್ ಆಗಲ್ಲ. ಎಲ್ಲ ಕಲಿಬೇಕು, ಅದಕ್ಕೆ ಏನು ಡಿಸೀಸಸ್ ಇದೆ, ಏನು ವ್ಯಾಕ್ಸಿನ್ಸ್ ಕೊಡಬೇಕು. ಸೊ ಇವಾಗ ನಾನು ಏನಾದರೂ ತೊಗೊಂಡು ಬಂದು ಒಂದು 100 ಕುರಿ ತೊಗೊಂಡು ಬಂದು ಹಾಕ್ಕೊಂಡ್ರು ನನಗೊಂದು ಸಮಾಧಾನ ಇದೆ, ನನಗೆ ಟೆನ್ಷನ್ ಇಲ್ಲ ಏನಾದರೂ ಆಗುತ್ತೆ ಅಂತ ಹೇಳ್ಬಿಟ್ಟು. ನಾನು ತೊಗೊಂಡು ಬಂದಿದ ತಕ್ಷಣ ಏನು ಮಾಡಬೇಕು, ನಾವು ನಮ್ಮ ಹತ್ರ ಹೋಗಿರೋ ಸತ್ತಿರೋ ಕುರಿಗಳನ್ನು ನೋಡ್ಕೊಂಡು ಎಕ್ಸ್ಪೀರಿಯನ್ಸ್ ತೊಗೊಂಡಿದ್ದೀವಿ. ಸೊ ಇನ್ ಫ್ಯೂಚರ್ನು ಆ ಥರ ಮಾಡ್ಕೊಂಡು ಹೋಗ್ತೀವಿ. ನಾನು ಆ್ಯಕ್ಚುಲಿ ಸಿಟಿ ಲೈಫೇ ಬೇಡ ಅಂತ ಈ ಕಡೆ ಬಂದುಬಿಟ್ಟಿದ್ದೀನಿ. ಎಷ್ಟೊಂದು ಜನ ಕೊರೋನಾ ಟೈಮಲ್ಲಿ ಈ ಕಡೆ ಬಂದರು, ಸಿಟಿ ಲೈಫ್ ಬಿಟ್ಟು ಸಕ್ಸಸ್ ಆಗಿಲ್ಲ, ಹೊರಟೋಗ್ಬಿಟ್ರು. ಯಾಕಾಗಿಲ್ಲ ಅಂತ ಹೇಳಿದ್ರೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಇರುತ್ತೆ. ಫೈನಾನ್ಷಿಯಲ್ ಸ್ಟೆಬಿಲಿಟಿ ಇದ್ದರೆ ಹೆಂಗಾದರೂ ಸಸ್ಟೈನ್ ಆಗ್ಬೋದು. ಇವಾಗ ಇದಕ್ಕೆ ನಂಬ್ಕೊಂಡಿದ್ರೆ ಆಗಲ್ಲ ಸರ್. ಏನೋ ಆಚೆ ಕಡೆ ಬೇರೆ ಬಿಸ್ನೆಸ್ಗಳಿರುತ್ತೆ, ಮಾಡ್ಕೊತೀವಿ, ಇಲ್ಲಿ ಬಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ನೋಡ್ಕೊಂಡು ಡೆವಲಪ್ ಮಾಡಬೇಕಂತ ಡೆವಲಪ್ ಮಾಡ್ಕೊಂಡು ಹೋಗ್ತಿದ್ದೀವಿ.
ಸರ್, ಇದು ಮೇವಲ್ಲಿ ಯಾವ್ಯಾವ್ದು ಕೊಡ್ತೀರಾ? ನೇಪಿಯರ್ ಕೊಡ್ತೀರಾ, ಏನು ಕೊಡ್ತಿದ್ದೀರಾ?
ಸರ್? ನೇಪಿಯರು ಕೊಡ್ತಿದ್ದೀವಿ, ಅಚ್ಚೆ ಸೊಪ್ಪು ಅಂತ ಹೇಳ್ತೀವಲ್ಲ ಅದು ಕೊಡ್ತೀವಿ. ಆಮೇಲೆ ಅದು ಬಿಟ್ಟರೆ ಜೋಳ, ಆ ಥರ ಇದು ಮಾಡ್ಕೊಂಡು ಹೋಗ್ತಿದ್ದೀವಿ ಸರ್. ಅದು ಬಿಟ್ಟು ನಾನು ಡಾಕ್ಟ್ರು ಸಪೋರ್ಟ್ ಅಂತ ಹೇಳಿ ನಾನು ಯಾರ ಹತ್ರನೂ ಇಲ್ಲಿ ಕರ್ಕೊಂಡು ಬಂದು, ಯಾಕಂದರೆ ಒಂದ್ಸಲಿ ಎರಡು ಸಲ ನಾನು ಕರೆದೆ ಡಾಕ್ಟರ್ಸು ಬಂದು ಸುಮ್ಮನೆ ಆದರೂ ಅದು ಕೊಟ್ಟಿದ್ದೀನಿ ಇದು ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಇಂಜೆಕ್ಷನ್ ಕೊಟ್ಟಿರ್ಬೋದು, ನಾನು ಇಲ್ಲ ಅಂತ ಹೇಳಲ್ಲ, ಬಟ್ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಲಿಲ್ಲ. ಸೊ ಅದು ಕೂಡ ನಾನೇ ಕಲಿಬೇಕಂತ ಹೇಳ್ಬಿಟ್ಟು ನಾನು ಇಲ್ಲಿ ಇದು ಮಾಡ್ಕೊಂಡು ಬಂದಿದ್ದೀನಿ.
ಸೊ ಈಗ ಏನಂದ್ರೆ ನೆಲ ಬಿಟ್ಟು ಸ್ವಲ್ಪ ಹೈಟಾಗಿ ಮಾಡಿದ್ದೀರಾ ಶೆಡ್ಡು. ಸೊ ಏನಾದರೂ ರೀಸನ್ ಇದೆಯಾ, ಏನಕ್ಕೆ ಅದು?
Sir, reason in the sense ನೋಡಿ, ಕೆಳಗಡೆ ನೆಲದಲ್ಲೇ ಸಾಕಬೇಕು ಅಂತ ಇದೆ ಪದ್ಧತಿ, ಬಟ್ ನಾನು ಮೇಲ್ಗಡೆ ಏನಕ್ಕೆ ಸಾಕೊಂಡಿದ್ದೀನಿ ಅಂತ ಹೇಳಿದ್ರೆ ನನಗೆ ಲೇಬರ್ ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಮೇನ್ ಥಿಂಗ್. ಇದು ಕೆಳಗಡೆ ಇದ್ದರೆ ಡೈಲಿ ಬೆಳಗ್ಗೆ ಒಂದ್ಸಲಿ ಸಂಜೆ ಒಂದ್ಸಲಿ ಗುಡಿಸ್ಲೇಬೇಕು, ಏನಾದರೂ ಆಗಲಿ ಗುಡಿಸ್ಲೇಬೇಕು. ಸೊ ಅದಕ್ಕೆ ಏನಾಗುತ್ತೆ ಅಂತ ಹೇಳಿದ್ರೆ ಲೇಬರ್ ಎಕ್ಸ್ಟ್ರಾ ಇದಾಗುತ್ತೆ. ಆಮೇಲೆ 10 ಕುರಿ 15 ಕುರಿ ಇದ್ದರೆ ಏನೂ ಟೆನ್ಷನ್ ಇಲ್ಲ ಸರ್. ನನ್ನ ಹಳೆ ಶೆಡ್ ಇದ್ದಿದ್ದು 10 ಕುರಿ 15 ಕುರಿ ಆ ಥರ ಇದ್ದಿದ್ದು ನಂದು. ಸೊ ಚಿಕ್ಕದಾಗಿರೋದ್ರಿಂದ ಆರಾಮಾಗಿ ಒಬ್ಬರು ಮಾಡ್ಕೊಳ್ಬೋದಾಗಿತ್ತು. ಇವಾಗ ಏನು ಕಮರ್ಷಿಯಲ್ ಆಗಿ ಮಾಡಿದೀವಿ ನಾವು, ಇದಕ್ಕೆ ಅಷ್ಟು ಗುಡಿಸ್ಬೇಕು ಅಂತ ಹೇಳಿದ್ರೆ ಕಷ್ಟನೇ. ಸೊ ಅದಕ್ಕೋಸ್ಕರ ನಾವೇನು ಮಾಡಿದ್ದೀವಿ ಅಂತ ಹೇಳಿದ್ರೆ ಹೈಟೆಕ್ ಆಗಿ ಮೇಲ್ಗಡೆ ಇವಾಗ ನೋಡಿ, ನನ್ನ ಕೆಳಗಡೆ ಪಿಚ್ಕೆ ಕಾಣಿಸ್ತಿದೆ ನಿಮಗೆ, ಅದು ಆಲ್ಮೋಸ್ಟ್ ನಾನು 2 months ಆಗಿದೆ ತೆಗ್ದು.
ಹೌದು
ಏನು ಇವಾಗವರೆಗೂ ಸ್ವಲ್ಪನೂ ನೀವು ನಿಂತಿದ್ದೀರ ಇಲ್ಲಿ ಸ್ವಲ್ಪನೂ ಸ್ಮೆಲ್ ಬರ್ತಿದೆಯಾ? ಏನು ಸ್ಮೆಲ್ ಇಲ್ಲ, ಏನೂ ಇಲ್ಲ. ಆ ಕಡೆ ಈ ಕಡೆಯಿಂದ ಎಲ್ಲ ಫುಲ್ ವೆಂಟಿಲೇಷನ್ ಕರೆಕ್ಟಾಗಿದೆ.
ಹೌದು
ವೆಂಟಿಲೇಷನ್ ಗಾಳಿ ಆ ಕಡೆ ಈ ಕಡೆ ಆಡೋದ್ರಿಂದ ನೀವು ಆರಾಮಾಗಿ 2 months ಆದರೂ ಏನೂ ಇಲ್ಲ. ಇವಾಗ ಡೈಲಿ ಇವ್ರ ಮೇಂಟೆನೆನ್ಸ್ ಏನಿರುತ್ತೆ ಅಂತ ಹೇಳಿದ್ರೆ ಬೆಳಗ್ಗೆ ಒಂದ್ಸಲಿ ಎತ್ಬಿಟ್ಟು ಎಲ್ಲ ನೀರೆಲ್ಲ ಚೇಂಜ್ ಮಾಡಿ, ಇವಾಗ ನೀರಿಗೋಸ್ಕರನೂ ನಾವೆಲ್ಲ ಫುಲ್ ಪೈಪ್ಸ್ಗಳು ಹಾಕಿದ್ದೀವಿ ಸರ್.
ಹೌದು ಹೌದು.
ಟ್ಯಾಂಕ್ ಇಟ್ಟಿಲ್ಲ ಇನ್ನು, ಟ್ಯಾಂಕ್ ಇಟ್ಟರೆ ಅದು ಕೂಡ ಕನೆಕ್ಷನ್ ಆಗೋಗ್ಬಿಡುತ್ತೆ, ನೀರು ಇಡೋಕ್ಕೆ ಏನು ಇದಿರಲ್ಲ ಅವಾಗ, ಅದೇ ಅದೇ ಹೋಗಿ ಕುಡ್ಕೊಳ್ಳುತ್ತೆ. ಆಮೇಲೆ ಮೇವು ಹಾಕ್ಕೊಳ್ಬೇಕಷ್ಟೇ, ಟೈಮ್ ಟು ಟೈಮ್ ಮೇವು ಹಾಕ್ಕೊಳ್ಬೇಕು. ಆಚೆ ಕಡೆ ಆ್ಯಕ್ಚುಲಿ ನಾವು ಬಿಡ್ತಿಲ್ಲ ಸರ್, ಮೇಯೋಕ್ಕೋಸ್ಕರ ಆಚೆ ಕಡೆ ಬಿಡಲ್ಲ, ಇಲ್ಲೇ ಒಳಗಡೆನೇ ಇಟ್ಟು ಸಾಕ್ತಿದ್ದೀವಿ. ಇವಾಗ ಹೊಸ ಗಿಡಗಳೆಲ್ಲ ಹಾಕಿದ್ದೀವಿ, ಆಚೆ ಹೋದರೆ ಏನಾದರೂ ಮೇಯ್ದು ಬಿಡುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಥರ ಗಿಡಗಳು ಹಾಕಿದ್ದೀವಿ. ಫ್ರೂಟ್ಸ್ ಗಿಡ ಹಾಕಿದ್ದೀವಿ, ಆಮೇಲೆ ಯಾವ್ಯಾವ ಗಿಡ, ಎಲ್ಲ ಥರ ಗಿಡಗಳು ಹಾಕಿದ್ದೀವಿ. ಅದು ಏನು ಹಾಳಾಗಬಾರ್ದು ಅಂತ ಹೇಳ್ಬಿಟ್ಟು ನಾವು ಒಳಗಡೆ ಇಟ್ಕೊಂಡು ಏನಿದೆ ನಾವು ಮೇವಿಲ್ಲ ಹಾಕೊತಿದ್ದೀವಿ ಸರ್. ನಮ್ಮದು ಎವ್ರಿ 15 ಡೇಸ್ ಒಂದ್ಸಲಿ ಎಲ್ಲ ಫೆನಾಯಿಲ್ ಹಾಕಿ ಎಲ್ಲ ವಾಶ್ ಮಾಡಿಸ್ತೀವಿ ನಾವು. ಎಲ್ಲ ಮಿಷಿನರೀಸ್ ಇಟ್ಕೊಂಡು ಬಿಟ್ಟಿದ್ದೀವಿ. ಒಂದು ಕೌಂಟ್ರರ್ ವಾಶ್ ಮಾಡೋ ಟೈಮಲ್ಲಿ ಬೇರೆ ಕೌಂಟ್ರ್ ಶಿಫ್ಟ್ ಮಾಡ್ಕೊತೀವಿ, ಆ ಕಡೆ ವಾಶ್ ಮಾಡೋ ಟೈಮಲ್ಲಿ ಈ ಕಡೆ ಶಿಫ್ಟ್ ಮಾಡ್ಕೊತೀವಿ
ಹಾಂ ಹಾಂ. ನಿಮ್ಮ ಶೆಡ್ಡಲ್ಲಿ ಕುರಿಗಳು ಗಲಾಟೆ ಮಾಡ್ಕೊಂತಾವ ಸರ್?
ಸರ್. ಆ ಥರ ಇವಾಗವರೆಗೂ ಏನೂ ಇಲ್ಲ ಸರ್. ಯಾಕಂದರೆ ನಾವು ನೋಡಿ, ನೀವು ನೋಡ್ಬೋದು, ಮೇಲೆಲ್ಲ ಸಪ್ರೇಟ್ ಇಟ್ಟಿದ್ದೀವಿ, ಫೀಮೇಲ್ಸ್ ಎಲ್ಲ ಸಪ್ರೇಟ್ ಇಟ್ಟಿದ್ದೀವಿ. ಅದರಿಂದ ನಮಗೇನು ತೊಂದರೆ ಇಲ್ಲ. ಮರಿಗಳೇನಾಗುತ್ತೆ, ಮರಿಗಳು ಹಾಕಿರೋ ಕುರಿಗಳೆಲ್ಲ ಸಪ್ರೇಟ್ ಇಟ್ಟಿರ್ತೀವಿ. ಆಮೇಲೆ ಸ್ವಲ್ಪ ದೊಡ್ಡದಾದ್ಮೇಲೆ ಮರಿಗಳು ಸಪ್ರೇಟ್ ಮಾಡ್ಕೊತೀವಿ, ತಾಯಿ ಸಪ್ರೇಟ್ ಮಾಡ್ಕೊತೀವಿ. ಅದಕ್ಕೇನಿದೆ 3 ತಿಂಗಳು ಹಾಲು ಕುಡ್ಸಾದ್ಮೇಲೆ ಸಪ್ರೇಟೇ ಮಾಡಿಬಿಡ್ತೀವಿ ಸರ್ ಫುಲ್ಲು.
ಸರ್, ಈಗ ಎಷ್ಟು ವರ್ಷ ಬಿಟ್ಟು ಸ್ಟಾರ್ಟ್ ಮಾಡ್ತೀರಾ ಸರ್ ಮಾರಾಟಕ್ಕೆ ನೀವು?
ಸರ್ ಇವಾಗ ನಾನು ಎಟ್ ಪ್ರೆಸೆಂಟ್ ನನ್ನ ಹತ್ರ ಇರೋ ನಾರಿ ಸುವರ್ಣ ಎಲ್ಲ ನೋಡಿ, ನಾನು ಎಲ್ಲ ಇದು ಎಲ್ಲ ನನ್ನ ಹತ್ರನೇ ಮರಿಯಾಗಿರೋದಿಲ್ಲ. ಸೊ ನಾನು ಇವಾಗ ಸೇಲ್ ಮಾಡ್ಬೋದು ಆ್ಯಕ್ಚುಲಿ. ಇದೆಲ್ಲ ಇಲ್ಲೇ ಮರಿಯಾಗೋದ್ರಿಂದ ನಾನು ಇವಾಗ ಸೇಲ್ ಮಾಡ್ಬೋದು. ಬಟ್ ನಾನು ಥರ್ಡ್ ಜನರೇಷನ್ ಸೇಲ್ ಮಾಡ್ಬೇಕಂತ ಹೇಳಿ ನಾನು ವೆಯ್ಟ್ ಮಾಡ್ಕೊಂಡಿದ್ದೀನಿ. ಸೆಕೆಂಡ್ ಜನರೇಷನ್ವರೆಗೆ ನಾನೇ ಇದು ಮಾಡಿಕೊಂಡು ಫಸ್ಟ್ ಜನರೇಷನ್ ಏನಿದೆ ಅದನ್ನು ತೆಗ್ದು ಸೆಕೆಂಡ್ ಥರ್ಡ್ ಜನರೇಷನ್ ನಾನು ಇದು ಮಾಡ್ಕೊಂಡು ಹೋಗ್ತೀನಿ ಸರ್.
ಸರ್, ನಿಮ್ಮಲ್ಲಿ ಯಾವ ತಳಿಗಳಿದೆ ಅಂತ ಸ್ವಲ್ಪ ತೋರಿಸ್ತೀರಾ?
ಸರ್ ನನ್ನ ಹತ್ರ ನೋಡಿ ಇದು ಬಂದು ಬ್ಯಾಂಟಮ್ ಇದು
ಎಲ್ಲಿಂದ ತಂದ್ರಿ, ಏನಿದು, ಇದ್ರ ಬಗ್ಗೆ ಸ್ವಲ್ಪ ಹೇಳಿ.
ಸರ್. ಇದು ಬ್ಯಾಂಗ್ಳೂರಲ್ಲಿ ಶಿವಾಜಿನಗರ್ ಹೋಗಿದೆ ಒಂದ್ಸಲಿ. ಅಲ್ಲಿ ಶಿವಾಜಿನಗರಲ್ಲಿ ಹೋದಾಗ ಅಲ್ಲಿ ರಸಲ್ ಮಾರ್ಕೆಟ್ ಹತ್ರ ಮೇಯ್ಕೊಂಡಿತ್ತು. ಅಲ್ಲಿ ನೋಡಿ ಇಷ್ಟ ಆಯಿತು. ಸೊ ಇದು ಒಂದು ಬ್ರೀಡ್ ಇರಬೇಕು ನನ್ನ ಹತ್ರ ಅಂತ ಹೇಳಿ ತೊಗೊಂಡು ಬಂದಿದ್ದೀನಿ. ಇವಾಗ ನೆಕ್ಸ್ಟು ಬರ್ಬರಿ ಅಂತ ಇದರಲ್ಲೇ ಇದೆ ಸರ್, ಗೋಟಲ್ಲೇ. ಅದೊಂದು ಬ್ರೀಡ್ ತೊಗೊಂಡು ಬರ್ಬೇಕಂತ ಆಸೆ ಇದೆ.
ಸೊ ಇದು ಎಷ್ಟು ಇಷ್ಟೇನ ಹೈಟ್ ಬರೋದು ಇದು?
ಹೌದು ಸರ್, ಇದು ಆಲ್ಮೋಸ್ಟ್ ಇದು ಅಡಲ್ಟ್ ಸರ್. ಇದೆಲ್ಲ ಅಲ್ಲಿ ಮುಂದೆ ಕೂತಿದೆಯಲ್ಲ ದೊಡ್ಡದು, ಅದ್ರ ಮರಿಗಳೆಲ್ಲ ಸರ್.
ಹೌದು.
ಇದು ಮೂರೂ ಅದ್ರ ಮರಿನೇ.
ಹ್ಞೂ ಹ್ಞೂ ಹ್ಞೂ. ಸೊ ಈಗ ಓದ್ತಾ ಇದೆಯಾ ಕ್ರಾಸಿಂಗ್ ಎಲ್ಲ ಹೆಂಗೆ?
ಇಲ್ಲ ಇದೆ ಅಲ್ಲ ಸರ್, ಇದೇ ಓತಾ.
ಹಾಂ, ಇದೇನಾ ಇದು?
ಹಾಂ, ಇದೇ ಓತಾ
ಎಲ್ಲಿ ನಮ್ಮ ಅಂದರೆ ಈಗ ಯಾವ ಕಡೆ ಜಾಸ್ತಿ ಇದನ್ನ ಸಾಕು?
ಸರ್. ಇದು ಬಂದು ಕಾಶ್ಮೀರ್ ಬ್ರೀಡ್ ಸರ್. ಇದು ಆ್ಯಕ್ಚುಲಿ ಇದು ಬ್ಯಾಂಟಮ್ ಆ ಕಡೆಯಿಂದಾನೇ ಬ್ರೀಡ್ ಆಗಿರೋದು ಇದು.
ಓಕೆ.
ಸೊ ಇಲ್ಲಿ ಎಕ್ಸಾಟಿಕ್ ಬ್ರೀಡ್ ಥರ ಸಾಕೊಂತಾರೆ. ಇದಕ್ಕೆ ಆ್ಯಕ್ಚುಲಿ ಇದಕ್ಕೇನು ಮಟನ್ ಪರ್ಪಸ್ಸು ಅದು ಇದು ಅಂತ ಏನೂ ಇಲ್ಲ.
ಹಾಂ ಹಾಂ.
ಶೋಕಿ ಪಡೋರು ಸಾಕೊಂತಾರೆ, ಶೋಕಿ ಪಡೋರು ತೊಗೊಂಡೋಗ್ತಾರೆ. ನಾನಂತೂ ಇವಾಗವರೆಗೂ ಯಾವುದು ಮಾರಿಲ್ಲ. ಇದು ನನ್ನ ಹತ್ರನೇ ಇನ್ನೂ ಸ್ವಲ್ಪ ಬ್ರೀಡ್ ಆಗಬೇಕಂತ ನನಗೂ ಆಸೆ. ಆ ಥರ ಸೇಲ್ ಮಾಡೋದಂತೂ ಏನೂ ಇಲ್ಲ. ಇನ್ ಫ್ಯೂಚರ್ ಏನಿದೆ, ಇನ್ನೂ ಮರಿಗಳಾದರೆ ಯಾರಾದರೂ ಇಷ್ಟಪಟ್ಟು ಬಂದರೆ ಕೊಡಬೇಕಂತ ಇದಿದೆ.
ಓತಕ್ ಚೈನ್ ಹಾಕಿರ ಸರ್? ಒಂದು ಸ್ವಲ್ಪ ಗಲಾಟೆ ಜಾಸ್ತಿನ ಇದು.
ಗಲಾಟೆ ಅಂತ ಅಲ್ಲ ಸರ್, ಇವಾಗೆಲ್ಲ ಇವಾಗ ಪ್ರೆಗ್ನೆಂಟ್ ಇದೆ ಮೂರೂ. ಸೊ ಸುಮ್ಮನೆ ಹೋಗಿ ಇದು ಮಾಡುತ್ತೆ ಅಂತ ಹೇಳ್ಬಿಟ್ಟು ನಾವು ಇದು ಮಾಡಿಟ್ಟಿದ್ದೀವಿ. ಇಲ್ಲಾಂದರೆ ಸುಮ್ಮನೆ ಗುದ್ದಾಡೋದು ಎಲ್ಲ ಮಾಡಿ ಅಬಾರ್ಷನ್ಸ್ ಎಲ್ಲ ಆಗೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಇದಕ್ಕೆ ಒಂದು ಕಟ್ಟಿದ್ದೀವಿ
ಸೊ ಇದ್ಯಾವುದು ಸರ್, ಇದು ಯಾವ ತಳಿ?
ಸರ್. ಇದು ನಾರಿ ಸುವರ್ಣ ಸರ್. ಎಲ್ಲ ಇದು ಗೆರೋಲ್ ಅಂತ ವೆಸ್ಟ್ ಬೆಂಗಾಲ್ ಕುರಿ ಇದು.
ಏನು ಸರ್ ವಿಶೇಷ ಇದು?
ಇದು ಮೇಲ್ ಆ್ಯಕ್ಚುಲಿ, ಇದ್ರ ಫೀಮೇಲ್ ಇಲ್ಲಿದೆ. ಇದು ಬಂದು ಈ ಜಾತಿಯಲ್ಲಿ 2ರಿಂದ 3 ಮರಿ ಹಾಕುತ್ತೆ ಸರ್. ಇದು ನಾರಿ ಸುವರ್ಣಗೆ ಮೇನ್ ತಳಿ ಇದೆ.
ಹಾಂ ಹಾಂ ಹಾಂ.
ನಾರಿ ಸುವರ್ಣ ರಿಸರ್ಚ್ ಏನು ಮಾಡಿದ್ದಾರೆ ಅದರಲ್ಲಿ ಮೇನ್ ತಳಿ ಇದೆ ಸರ್. ಇದರಿಂದಾನೇ ನಾರಿ ಸುವರ್ಣ ಅಲ್ಲಿ ಮರಿಗಳು ಜಾಸ್ತಿ ಮಾಡೋ ಕೆಪಾಸಿಟಿ ಬಂದಿದ್ದು ನಾರಿ ಸುವರ್ಣ ಅಲ್ಲಿ ಇದೇ ಜಾತಿಯಲ್ಲಿ. ಸೊ ನಾನು ಇದಿರಬೇಕು ಅಂತ ಹೇಳ್ಬಿಟ್ಟು ನನಗೋಸ್ಕರ ನಾನು ಒಂದು ಪೇರ್ ಇಟ್ಕೊಂಡಿದ್ದೀನಿ, ನನ್ನ ಹತ್ರ ಇದೆ. ಇದು ಮಿಕ್ಕಿದ್ದೆಲ್ಲ ನಾರಿ ಸುವರ್ಣಲ್ಲೇ ಬ್ರೀಡ್ ಆಗಿರುತ್ತೆ ಸರ್. ಎಲ್ಲ ಫುಲ್ ಇದು ಎಲ್ಲ ನಾರಿ ಸುವರ್ಣನೇ ಸರ್.
ಅಲ್ಲ, ನಾರಿ ಸುವರ್ಣ. ಸೊ ಇದು ಒನ್ ಟೈಮ್ಗೆ ಎಷ್ಟು ಮರಿ ಹಾಕುತ್ತೆ ಈಗ ನಾರಿ?
ಸರ್ ನನ್ನ ಹತ್ರ 4 ಮರಿ ಹಾಕಿರೋದು ಇದೆ ಸರ್, 4 ಮರಿ ಹಾಕಿರೋದು.
4 ಮರಿ. ವರ್ಷಕ್ಕೆ ಎಷ್ಟು ಸಲ ಮರಿ ಹಾಕುತ್ತೆ?
ವರ್ಷಕ್ಕೆ ಅಂತ ಹೇಳಿದ್ರೆ 14 ಮಂತ್ಸ್ಗೆ 2 ಸಲ ಮರಿ ಹಾಕುತ್ತೆ ಸರ್.
14 ಮಂತ್ಸ್ಗೆ.
14 ಮಂತ್ಸ್ಗೆ 2 ಸಲ ಮರಿ ಹಾಕುತ್ತೆ
ಸೊ ಸೇಲಿಂಗ್ ಎಲ್ಲ ಚೆನ್ನಾಗಿದೆಯಾ ಅದು?
ಸರ್. ನಾನಂತೂ ಸೇಲ್ ಮಾಡಿಲ್ಲ ಸರ್, ನಾನು ಆವಾಗಲೇ ಹೇಳ್ದಂಗೆ ಸೇಲ್ ಆಗುತ್ತೆ, ಬೈಬ್ಯಾಕು ತೊಗೊಳ್ತಾರೆ ಕೊಟ್ಟಿರೋರು. ನಾನು ಕೊಟ್ಟಿಲ್ಲ ಇನ್ನು, ನನ್ನ ಹತ್ರನೇ ನಾನೇ ಬ್ರೀಡ್ ಮಾಡ್ಕೊಂಡಿದ್ದೀನಿ ಇನ್ನು.
ಓಕೆ, ನೆಕ್ಸ್ಟ್ ಬೇರೆ?
ನೆಕ್ಸ್ಟು ಬಂದು ಇದೂ ನಾರಿ ಸುವರ್ಣನೇ ಸರ್. ಆಮೇಲೆ ಇಲ್ಲಿ ಮರಿಗಳು ಹಾಕೋದೆಲ್ಲ ಇಲ್ಲಿ ಸಪ್ರೇಟ್ ಹಾಕ್ಕೊಳ್ತೀವಿ.
ಓಕೆ
ಮರಿಗಳು, ತಾಯಿ ಮರಿಗಳೆಲ್ಲ ಈ ಕಡೆ ಬಿಟ್ಕೊಳ್ತೀವಿ.
ಓಕೆ,
ಇದೆಲ್ಲ ಸ್ವಲ್ಪ ಸ್ಟೇಬಲ್ ಆದಮೇಲೆ ಆ ಕಡೆ ಬಿಡ್ತೀವಿ. ಇಲ್ಲ ಅಂತ ಹೇಳಿದ್ರೆ ಅದು ಬೇರೆ ಕುರಿಗಳಲ್ಲಿ ಓಡಾಡೋ ಟೈಮಲ್ಲಿ ಕಾಲಲ್ಲಿ ತುಳಿದು ಎಲ್ಲ ಡೆತ್ ಆಗೋ ಚಾನ್ಸಸ್ ಇರುತ್ತೆ ಮರಿಗಳದ್ದು.
ಕರೆಕ್ಟ್.
ಸೊ ಅದಕ್ಕೋಸ್ಕರ ಸಪ್ರೇಟ್ ಇಟ್ಕೊಂಡಿದ್ದೀವಿ. ಇದು ಬಂದು ಗೆರೋಲೆ ಸರ್, ಇದು ಗೆರೋಲೆ.
ಇರಲ್ಲ.
ಇದು ಈ ಸಲಿನೇ ಒಂದು ಮರಿ ಹಾಕಿರೋದು. ಮೊದಲೆಲ್ಲ 2-3 ಮರಿಗಳೇ ಹಾಕೊಂಡು ಬಂದಿದೆ. ಇದು ಥರ್ಡ್ ಬ್ರೀಡ್ ಆಗಿರೋದು. ಇದು ಒಂದೇ ಮರಿ ಹಾಕಿದೆ, ಫೀಮೇಲ್ ಹಾಕಿದೆ. ಇದು ಬಂಡೂರು ಫೀಮೇಲ್ ಮರಿ ಹಾಕಿದೆ ಸರ್ ಅದನ್ನು.
ಓಕೆ, ಸೊ ಇದು
ಆಮೇಲೆ ಇದು ಬೀಟಲ್ ಸರ್, ಇದು ಬೀಟಲ್ ಒಂದು ನನ್ನ ಫ್ರೆಂಡ್ ಹತ್ರ ಇತ್ತು.
ಬೀಟಲ್.
ಸೊ ಅವರು ನನಗೆ ಯಾರಿಗೂ ಕೊಡೋದು ಬೇಡ ಅಂತ ಹೇಳ್ಬಿಟ್ಟು ನನಗೆ ಕೊಟ್ಟಿದ್ದಾರೆ. ಸೊ ನಾನೇ ಸಾಕೊಂಡಿದ್ದೀನಿ.
ಕಿಟ್ಟದಂದರೆ ಕಿವಿ ಉದ್ದ ಇರುತ್ತಲ್ಲ ಅದ
ಹೌದು ಹೌದು, ಕಿವಿ ಉದ್ದ ಇರುತ್ತೆ. ಇದರಲ್ಲಿ ಮಿಲ್ಕ್ ಪ್ರೊಡಕ್ಷನ್ ಜಾಸ್ತಿ ಸರ್ ಮೇಲಲ್ಲಿ, ಇದು ಫೀಮೇಲಲ್ಲಿ ಸಾರಿ. ಇದು ಮೇಲ್ ನನ್ನ ಹತ್ರ ಇರೋದು. ಇವಾಗ ಇದು ಇದ್ರದ್ದು ಫೀಮೇಲ್ ತೊಗೊಂಡು ಬರ್ಬೇಕಂತ ಒಂದು ಮೇಲ್ ಇಟ್ಕೊಂಡಿದ್ದೀನಿ ನಾನು. ಇದು ಬಂದು ಅವಾಸಿ ಅಂತ ಸರ್. ಇದು ಆ್ಯಕ್ಚುಲಿ ಅರೇಬಿಯನ್ ಬ್ರೀಡ್. ಇದು ನಾರಿ ಸುವರ್ಣ ಅಲ್ಲಿ ಮೇನ್ ಬ್ರೀಡೆ ಸರ್ ಇದನ್ನು. ಇದರಲ್ಲಿ ಮಿಲ್ಕ್ ಪ್ರೊಡಕ್ಷನ್ ಜಾಸ್ತಿ ಸರ್ ಇದು. ಇವಾಗ 2-3 ಮರಿ ಯಾವಾಗ ಗೆರೋಲ್ ಕ್ರಾಸ್ ಮಾಡಿಸಿ 2-3 ಮರಿ ಹಾಕೋದು ಸ್ಟಾರ್ಟ್ ಆಯಿತು ನಾರಿ ಸುವರ್ಣ ಅಲ್ಲಿ, ಅದಕ್ಕೆ ಮಿಲ್ಕ್ ಪ್ರೊಡಕ್ಷನ್ ಕಡಿಮೆ ಆಯಿತು. ಸೊ ಅದು ಪ್ರೊಡಕ್ಷನ್ಗೋಸ್ಕರ ಈ ತಳಿ ಕ್ರಾಸ್ ಮಾಡಿಸಿದ್ದಾರೆ ನಾರಿ ಸುವರ್ಣ ಅಲ್ಲಿ. ಈ ತಳಿಯಿಂದ ಏನಂತ ಹೇಳಿದ್ರೆ ಎವ್ರಿ ಡೇ ಅಟ್ಲೀಸ್ಟ್ ಒಂದು 1.5 to 2 litres milk production ಇದೆ sir
per day.
So no
Per day ಫೀಮೇಲ್ಸಲ್ಲಿ.
ಫೀಮೇಲ್ಸಲ್ಲಿ.
So ಇದು ಪ್ಯೂರ್ 100% ಅವಾಸಿ ಅಲ್ಲ ಸರ್, ಇದು ಒಂದು 80% ಜೀನ್ಸ್ ಇದೆ, 20% ನಾರಿ ಸುವರ್ಣ ಜೀನ್ಸ್ ಇದೆ ಇದು.
ಸೊ ಎಷ್ಟು ಮಂತ್, ಒಂದು ವರ್ಷದ ಎಷ್ಟು ವರ್ಷ?
ಸರ್ ಇದು ಬಂದು ಒಂದು 2 ಇಯರ್ಸ್ ಆಗಿದೆ ಸರ್.
2 ಇಯರ್.
ಮರಿ ತೊಗೊಂಡು ಬಂದಿದ್ದು, ಮರಿಯಿಂದ ನಾವೇ ಸಾಕೊಂಡಿದ್ದೀವಿ ಇಲ್ಲೇ
ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ. ಮ್ಯಾಕ್ಸಿಮಮ್ ಎಷ್ಟು ಕೆಜಿವರೆಗೂ ಗ್ರೋತ್ ಆಗ್ತವೆ ಇದು?
ಸರ್. ಇದು KG ಲೆಕ್ಕ ಎಲ್ಲ ನೋಡಲ್ಲ ಸರ್, ಇದು ಆ ಥರ ಎಲ್ಲ ನೋಡಿದ್ರೆ ಕಮರ್ಷಿಯಲಿ ಇದು ಮಾಡಲ್ಲ. ಇದು ಇಲ್ಲಿ ಆ ಥರ ಸೇಲ್ ಮಾಡಿದ್ರು ಯಾರು ಅಷ್ಟು ದುಡ್ಡು ಕೊಟ್ಟು ತೊಗೊಳ್ಳೋರು ಇಲ್ಲ ಸರ್. ಸುಮ್ಮನೆ ತೊಗೊಳ್ಬೋದು, ಬಟ್ ಯಾರು ಅಷ್ಟೊಂದು ಇಷ್ಟಪಡಲ್ಲ. ಸೊ ಇದು ನಮ್ಮ ಹತ್ರ ಇಲ್ಲಿ ನೋಡಿರೋ ಪ್ರಕಾರ ಸರೌಂಡಿಂಗಲ್ಲಿ ನಮ್ಮ ಹತ್ರ ಒಂದಿದೆ. ಸೊ ನಾವು ಸಾಕೊಂಡಿದ್ದೀವಿ. ಇವಾಗ ನಾವು ಇದಕ್ಕೆ ಏನು ಮಾಡ್ತೀವಿ ಅಂತ ಹೇಳಿದ್ರೆ ನಾರಿ ಸುವರ್ಣ ಕ್ರಾಸ್ ಮಾಡಿಸಿ ಸ್ವಲ್ಪ ಮರಿಗಳ ಡೆವಲಪ್ಮೆಂಟ್ ಸ್ವಲ್ಪ ಚೆನ್ನಾಗಾಗಲಿ ಅಂತ ಇದು ಮಾಡ್ಕೊಂಡು ಬರ್ತಿದ್ದೀವಿ.
ಸೊ ಬೇರೆ ಎಲ್ಲ
ಈ ಕಡೆ ಬಂದರೆ ನೀವು ಬಂಡೂರು ಇದೆ ಸರ್ ನನ್ನ ಹತ್ರ. ಬಂಡೂರು ಎಲ್ಲ ಫೀಮೇಲ್ಸು ಒಂದು ಮೇಲ್ ತೊಗೊಂಡು ಬಂದಿದ್ದೀನಿ. ಇವಾಗ ಇನ್ ಫ್ಯೂಚರ್ ಎಲ್ಲ ಇದೆ ಬಂಡೂರೇ ಎಲ್ಲ ಬ್ರೀಡ್ ಮಾಡ್ಬೇಕಂತ ಹೇಳಿ ಇದು ಆಯ್ಕೆ ಮಾಡಿಕೊಂಡು. ಹೌದು ಸರ್, ಪ್ಯೂರ್ ಬಂಡೂರು ಸರ್ ಇದು.
ಎಲ್ಲಿ ತಂದಿದೆ ಸರ್ ಇದು?
ಸರ್ ಇದು ಮದ್ಗಿರಿಯಲ್ಲಿ ತೊಗೊಂಡು ಬಂದೆ ಸರ್, ಮದ್ಗಿರಿ ಫಾರ್ಮಲ್ಲಿ ನರ್ಸೇಗೌಡರು ಅಂತ ಇದ್ದಾರೆ. ಕಿರ್ಗಾವಲ್ ಸಂತೆಗೆ ಹೋಗಿದೆ, ಬಟ್ ನನಗೇನು ಅಷ್ಟೊಂದು ಇದು ಕಾಣಿಸಿಲ್ಲ ಸರ್. ಬ್ರೀಡಲ್ಲಿ ಅಷ್ಟೇ ನನಗೇನು ಪ್ಯೂರಿಟಿ ಸಿಕ್ಕಿಲ್ಲ. ಆಮೇಲೆ ರೇಟು ಕೂಡ ಜಾಸ್ತಿ ಸಂತೆಯಲ್ಲಿ ಹೋದರೆ. ಇವ್ರ ಹತ್ರ ಫಾರ್ಮಲ್ಲಿ ಹೋದರೆ ರೇಟು ಆಲ್ಮೋಸ್ಟ್ ಆಚೆ ಕಡೆಯಿಂದ ಅಷ್ಟೇ ಸಿಗ್ಬೋದು, ಬಟ್ ನಿಮಗೆ ಪ್ಯೂರಿಟಿ ಸಿಗುತ್ತೆ ಸರ್. ಇನ್ ಫ್ಯೂಚರ್ ನೀವು ಎಲ್ಲ ಬ್ರೀಡಿಂಗ್ ಮಾಡ್ಕೊಳ್ಬೇಕು, ಬ್ರೀಡಿಂಗ್ ಸೆಟಪ್ ಮಾಡ್ಕೊತೀರಾ ಅಂತ ಹೇಳಿದ್ರೆ, ಪ್ಯೂರಿಟಿ ಬೇಕು ಅಂತ ಹೇಳಿದ್ರೆ ತೊಗೊಳ್ಬೋದು. ನಾನು ತೊಗೊಂಡು ಬಂದಿದ್ದು 1200 rupees per kilo sir, live weight ತೊಗೊಂಡು ಬಂದಿದ್ದು ನಾವು.
ಓಕೆ. ಇದು ತುಪ್ಪಳ ಕಟ್ ಮಾಡೋದಿಲ್ಲ ಚಳಿಗಾಲ ಅಂತ ಬಿಟ್ಟರೆ?
ಇಲ್ಲ ಸರ್, ಇದು ತೊಗೊಂಡು ಬಂದು ಸ್ವಲ್ಪ ದಿವಸ ಆಗಿದೆ. ಇವಾಗ ಸ್ನಾನ ಮಾಡಿಸಿ ಕಟ್ ಮಾಡಿಸ್ಬೇಕು. ಇವಾಗ ಚಳಿ ಮಳೆ ಎಲ್ಲ ಆಗ್ತಿರೋದ್ರಿಂದ ನಾವೇನು ಇದು ಮಾಡಿಲ್ಲ ಸರ್. ಇನ್ನು ಇವಾಗಲೇ ಎಲ್ಲ ಮಾಡಿಸಿದ್ರೆ ಸುಮ್ಮನೆ ಜ್ವರ ಬಂದು ಏನಾದರೂ ಹೆಚ್ಚು ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವೇನು ಇದು ಮಾಡ್ಕೊಂಡಿಲ್ಲ ಸರ್. ಏನು ಹಾಲು ಬಿಡಿಸಿದ್ದೀವಿ, ಅದು ಇಲ್ಲಿ ಸಪ್ರೇಟ್ ಇದೆ ಸರ್.
ಹಾಂ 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 ಚಿಕ್ಕ ಮರಿಗಳೆಲ್ಲ.
ಹೌದು, ಈ ಕಡೆ ಎಲ್ಲ ಫುಲ್ಲು ಹಸು ಶೆಡ್ ಮಾಡಿದ್ದೀವಿ
ಸರ್ ಈಗ ಹಾಲು ಬಿಡ್ತೀರಂದ್ರೆ ಸರ್ ಇವು ಎಷ್ಟು ಮಂತ್ ಮರಿ ಸರ್?
ಸರ್. ಇದು ಒಂದು 3 ಮಂತ್ಸ್ ಇದೆ, 3.5 ಮಂತ್ಸ್ದು ಇದೆ.
ಸೊ ನೀವೇನೇನು ಬೇಕು ಕುರಿಗಳಿಗೆ ಮೆಡಿಸಿನ್ ಎಲ್ಲ ಇಡ್ತೀರಿ?
ಹೌದು ಸರ್, ಎಲ್ಲ ಮೆಡಿಸಿನ್ಸ್ ಎಲ್ಲ ಇಲ್ಲೇ ಇದೆ ನಮ್ಮ ಹತ್ರ, ಎಲ್ಲ ಫೀಡ್ ಎಲ್ಲ ಇಲ್ಲೇ ಇದೆ. ಇದರಲ್ಲಿ ಬಂದು ಎಲ್ಲ ಮಿಕ್ಸ್ ಕಾಳುಗಳಿದೆ ಸರ್. ಇದು ಎಲ್ಲ ಥರ ಮಿಕ್ಸ್ ಕಾಳಿದು.
ಹಾಂ,
ಸೊ ನೋಡಿ, ಇವಾಗ ಒಳಗಡೆ ಬಂದಿದ ತಕ್ಷಣ ಆಲ್ರೆಡಿ ಕಿರ್ಚಾಡಕ್ಕೆ ಸ್ಟಾರ್ಟ್ ಮಾಡಿದ್ರು ಕುರಿಗಳೆಲ್ಲ. ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಒಳಗಡೆ ಈ ಟೈಮಲ್ಲಿ ಮಾಮೂಲಿ ನಾವು ಕೊಡ್ತೀವಲ್ಲ, ಒಳಗಡೆ ಬಂದಿದ ತಕ್ಷಣ ಗೊತ್ತಾಗುತ್ತೆ.
ಮೇವು ಹಾಕ್ತಾರ? ಹಾಂ ಹಾಂ
ಅದು ಬಿಟ್ಟರೆ ಇದು ಒಟ್ಟಿದೆ.
ಒಟ್ಟು
ಹಾಂ, ಒಟ್ಟು, ಆಮೇಲೆ ಬೂಸ.
ಅದು ಕಡಲೆ ಒಟ್ಟಲ್ಲ ಸರ್?
ಹೌದು, ಕಡಲೆ ಒಟ್ಟು ಸರ್ ಅದು.
ಬೂಸ ಏನು ಸರ್? ಬೂಸ ಇದೆ ಚಕ್ಕೆ ಬೂಸ.
ಸರ್ ಇದು ಚಕ್ಕೆ ಬೂಸ ಮಾಮೂಲಿ. ಹಾಂ, ಚಕ್ಕೆ ಬೂಸಾನೆ ಮಾಮೂಲಿ ಫ್ಲೆಕ್ಸು.
ಓಕೆ
ಇದು ಇಂಡಿ ಇನ್ನೂ ಓಪನ್ ಮಾಡಿಲ್ಲ.
ಓಕೆ.
ಆಮೇಲೆ ಎಲ್ಲ ಮೆಡಿಸಿನ್ಸ್ ಎಲ್ಲ ನಮ್ಮ ಹತ್ರನೇ ಇದೆ ಸರ್. ಎಲ್ಲ ವ್ಯಾಕ್ಸಿನ್ಸ್, ಮೆಡಿಸಿನ್ಸ್ ಎಲ್ಲ ನಾವೇ ಇದು ಮಾಡ್ಕೊತೀವಿ.
ಹಾಂ ಹಾಂ.
ಎಲ್ಲ ಫುಲ್ ಸೆಟಪ್ಪೇ ನಮ್ಮ ಹತ್ರ ಇದೆ.
ಸರ್ ಮೆಡಿಕಲ್ ಸ್ಟೋರ್ ಇದೆ, ಡಾಕ್ಟರ್ ನೀವೇ ಹಂಗಾರೆ?
ಹೌದು ಸರ್, ಅಟ್ ಪ್ರೆಸೆಂಟ್ ನಾನೇ ಆ ಥರನೇ ಎಲ್ಲ ಟ್ರೈನಿಂಗ್ ತೊಗೊಂಡು ಎಲ್ಲ ಇದು ಮಾಡ್ಕೊತಿದ್ದೀನಿ.
ಸೊ ಈಗೆಲ್ಲ ಇಟ್ಟಿದ್ರಲ್ಲ, ಡ್ರೈ ಇದೆಲ್ಲ ಇಟ್ಟಿದ್ರಲ್ಲ, ಸೊ ಇದು ಒನ್ ಟೈಮ್ ಕೊಡ್ತೀರಾ, ಎಷ್ಟು ಟೈಮ್ ಕೊಡ್ತೀರಾ ಇದು?
ಒಂದೇ ಸಲ ಸರ್, ಈವ್ನಿಂಗ್ ಒಂದ್ಸಲಿ
ಸರ್ ಇಷ್ಟು ಐಟಮ್ನ ಮಿಕ್ಸ್ ಮಾಡೇ ಕೊಡ್ತೀರಾ?
ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದೊಂದು ಕುರಿಗೆ 150 to 200 grams ಲೆಕ್ಕದಲ್ಲಿ ಡ್ರೈನಲ್ಲಿ ಹಾಕ್ತೀವಿ, ಅದಾಗದೆ ತಿನ್ನುತ್ತೆ ಸರ್.
ಸರ್, ಯಾರಾದರೂ ಹೊಸದಾಗಿ KURI SAKANIKE ಮಾಡ್ತೀನಿ ಅಂತ ಹೇಳೋರಿಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಸ್ಟಾರ್ಟಿಂಗ್ ಏನಿದೆ ಬೇಸಿಕ್ಕಿಂದ ಸ್ಟಾರ್ಟ್ ಮಾಡಬೇಕು ಸರ್. ಬೇಸಿಕ್ಕಿಂದ ಅಂತ ಹೇಳಿದ್ರೆ ನೋಡಿ, ಇವಾಗ ಜಾಗ ಇದೆ, ದುಡ್ಡಿದೆ ಅಂತ ಹೇಳ್ಬಿಟ್ಟು ಇನ್ವೆಸ್ಟ್ ಮಾಡೋದು ದೊಡ್ಡದಲ್ಲ ಸರ್. ಬೇಸಿಕ್ಕಿಂದ ಅಂತ ಹೇಳಿದ್ರೆ ಒಂದು 5 ಕುರಿ ತೊಗೊಂಡು ಬರಬೇಕು. ಅದರಲ್ಲಿ ಯಾವುದು ನಿಮಗೆ ಇವಾಗ ಫ್ಯಾಟ್ನಿಂಗಲ್ಲಿ ಇಂಟ್ರೆಸ್ಟ್ ಇದೆಯಾ ಅಂತ ಹೇಳಿದ್ರೆ ಫ್ಯಾಟ್ನಿಂಗಲ್ಲಿ ಹೋಗಬೇಕು. ಇಲ್ಲ ಬ್ರೀಡಿಂಗ್ ಮಾಡ್ತೀರಾ ಅಂತ ಹೇಳಿದ್ರೆ ಬ್ರೀಡಿಂಗ್ ಪರ್ಪಸಲ್ಲಿ ಏನಿದೆ ಬ್ರೀಡ್ ಮಾಡ್ಕೊಂಡು ಹೋಗಬೇಕು. ಅದರಲ್ಲಿ ಏನಿದೆ ಒಂದು 6 months to 1 year minimum experience ಆದರೆ ಮಾತ್ರ ನೀವು ಬೇರೆ ಥರ ಇನ್ವೆಸ್ಟ್ ಮಾಡ್ಕೊಂಡು ಬರ್ಬೋದು. ಇನ್ವೆಸ್ಟ್ ಮಾಡಬೇಕಂತ ಹೇಳಿದ್ರು ಒಂದೇ ಸಲ ಹ್ಯೂಜ್ ಇನ್ವೆಸ್ಟ್ಮೆಂಟ್ ಮಾಡೋಕೆ ಹೋಗ್ಬಾರ್ದು ಸರ್.
ಶೆಡ್ ಇಷ್ಟೆಲ್ಲ ಮಾಡಕ್ ಹೋಗ್ಬಾರ್ದು, ಚಿಕ್ಕದಾಗಿ ಸ್ಟಾರ್ಟ್ ಮಾಡ್ಕೊಂಡು ಕುರಿಗಳ ಬಗ್ಗೆ ಎಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡು ಅಲ್ಲ.
ಹೌದು ಹೌದು ಹೌದು. ಇವಾಗ ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಕುರಿಗೆ ಜ್ವರ ಬಂತು, ಇಲ್ಲ ಕೆಮ್ತು, ಇಲ್ಲ ಕುಣ್ತಿದೆ ಅಂತ ಹೇಳಿದ್ರು ಕೆಪಾಸಿಟಿ ಇರಬೇಕು. ಚೆನ್ನಾಗೇ ಕಾಣಿಸುತ್ತೆ. ಒಳಗಡೆ ಹೋಗಿ ಇದು ಎಕ್ಸ್ಪೀರಿಯನ್ಸ್ ಯಾವಾಗ ಮಾಡ್ತಾರೆ ಆವಾಗಲೇ ಗೊತ್ತಾಗುತ್ತೆ ಸರ್. ಎಲ್ಲ ನಾನು ಆ ಥರ ಸುಮಾರು ಜನಕ್ಕೆ ನೋಡಿದ್ದೀನಿ, ನಮ್ಮ ಹತ್ರನೂ ಬರ್ತಾರೆ, ಬಂದು ಈ ಥರ ಮಾಡ್ತೀವಿ ಆ ಥರ ಮಾಡ್ತೀವಿ ಅಂತ ಹೇಳ್ತಾರೆ. ನಾವು ಅವ್ರಿಗೆ ಸಜೆಷನ್ ಕೊಡೋಕೆ ಹೋದ್ರೆ ತಪ್ಪು ತಿಳ್ಕೊಂಡ್ಬಿಡ್ತಾರೆ. ಏನಂತ ಹೇಳಿದ್ರೆ ಇವಾಗ ನೀವೆಲ್ಲ ಮಾಡಿದ್ದೀರಾ, ನಮಗೆ ಮಾಡಬಾರ್ದು ಅಂತ ಈ ಥರ ಹೇಳ್ತಿದ್ದೀರಾ ಅಂತ ತಿಳ್ಕೊಂಡ್ಬಿಡ್ತಾರೆ. ಸೊ ಅದಕ್ಕೋಸ್ಕರ ನಾನು ಒಂದೇ ಮಾತು ಹೇಳ್ತೀನಿ, ಸಣ್ಣದಿಂದ ಸ್ಟಾರ್ಟ್ ಮಾಡಿ, ಹೋಗ್ತಾ ಹೋಗ್ತಾ ನಿಮ್ಗೆ ಹೆಂಗೆ ಎಕ್ಸ್ಪೀರಿಯನ್ಸ್ ಜಾಸ್ತಿ ಆಗುತ್ತೆ, ಯಾವ ಥರ ನಿಮಗೆ ರಿಸಲ್ಟ್ಸ್ ಸಿಗುತ್ತೆ, ಹೆಂಗೆ ನೀವು ಅರ್ನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಅದ್ರ ಪ್ರಕಾರ ನೀವು ಇನ್ವೆಸ್ಟ್ ಮಾಡ್ಕೊಂಡು ಹೋಗಿ.
ಸರ್, ಈಗ ನೀವು ಮೇವೇನ ಕೊಂಡ್ಕೊಂತೀರಾ ಸರ್?
ಸರ್ ನಾನು ಮೇವು ಕೊಂಡ್ಕೊಳ್ಳೋದಂತ ಹೇಳಿದ್ರೆ ನಾನು ಇಯರ್ಲಿ ಒನ್ಸ್ ರಾಗಿ ಹುಲ್ಲು ಕೊಂಡ್ಕೊಳ್ತೀವಿ ಸರ್. ಅದು ಬಿಟ್ಟು ಬೇರೆ ಆ ಥರ ಏನು ಮೇವು ಇವಾಗವರೆಗಂತೂ ನಾವು ಇದು ಮಾಡ್ಕೊಂಡಿಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಹತ್ರ ಇರೋದು ಬ್ರೀಡಿಂಗ್ ಕುರಿಗಳಿರೋದ್ರಿಂದ ನಮಗೆ ಡ್ರೈ ಫಾಡರ್ ಅಷ್ಟೊಂದು ಇದಾಗಲ್ಲ ಸರ್. ನೀವು ಆ ಕಡೆ ನೋಡ್ಬೋದು, ನಮ್ಮ ಹತ್ರ ನಾನು ತೋರಿಸ್ತೀನಿ ಅದನ್ನು ಎಲ್ಲ ಹೈಡ್ರೋಪಾನಿಕ್ ಸೆಟಪ್ ಎಲ್ಲ ಮಾಡಿದೀವಿ ನಾವಲ್ಲಿ. ಅದರಿಂದ ಇವಾಗ ಏನಂತ ಹೇಳಿದ್ರೆ ಮೇವು ಇವಾಗ ನಾವು ಹಾಕಿ ಜೋಳ ಬಿತ್ತನೆ ಮಾಡಿದ್ರು 1.5 ಮಂತ್ ಬೇಕು ಮಿನಿಮಮ್ ಅಂದ್ರು ಸ್ವಲ್ಪ ಹೈಟಿಗೆ ಬರ್ಬೇಕಂತ ಹೇಳಿದ್ರೆ. ಅದರಲ್ಲಿ ವಿತಿನ್ 8 ಡೇಸ್ ನಾವು ಆಲ್ಮೋಸ್ಟು ಜೋಳ ಕ್ಲೀನಾಗಿ 10 to 12 inches ಲೆಕ್ಕದಲ್ಲಿ ನಾವು ಮಾಡಿಕೊಂಡು ನಾವು ಡೈರೆಕ್ಟ್ ಆಗ್ಬೋದು. ಎಲ್ಲ ರೆಡಿ ಇದೆ ಸರ್. ಈಗ ಟ್ರೇ ತೊಗೊಂಡು ಬಂದಾದ್ಮೇಲೆ ಮೋಟರ್ಸ್ ಎಲ್ಲ ಫಿಟ್ ಮಾಡಾದ್ಮೇಲೆ ನಾನು ಎಲ್ಲ ಸ್ಟಾರ್ಟ್ ಮಾಡ್ತೀನಿ ಅದು. ಅಲ್ಲಿಗೆ ನಮಗೆ ಹಸುಗಳಿಗೂ ನಾವು ಒಳಗಡೆ ಬಿಟ್ಟು ಮೇಯ್ಸ್ಕೊಂತೀವಿ. ನನ್ನ ಹತ್ರ ಹಸುಗಳು ಇರೋದನ್ನು ಎಲ್ಲ ನಾಟಿ ಹಸು ಸರ್, ದೇಸಿ ಹಸು. ನನ್ನ ಕಾನ್ಸಂಟ್ರೇಷನ್ ದೇಸಿ ಹಸು ಸರ್. ನಾನು HF ಅದೆಲ್ಲ ನಾನು ಕಾನ್ಸಂಟ್ರೇಷನ್ ಮಾಡ್ತಿಲ್ಲ, ನಾನು ಮಾಡೋದು ಇಲ್ಲ. ಯಾಕಂತ ಹೇಳಿದ್ರೆ ಎಲ್ಲ ನಾವು ಎಲ್ಲ ಕೇಳಿ ನೋಡಿನೂ ನಾವು ತಪ್ಪು ಮಾಡ್ತಿದೀವಿ ಅಂತ ಹೇಳಿದ್ರೆ, ನಾನೇನು ಮಾಡಿದ್ದೀನಿ, ಮಲ್ನಾಡ್ ಗಿಡ್ಡ ಇದೆ ನನ್ನ ಹತ್ರ, ಆಮೇಲೆ ಗಿರ್ ಇದೆ, ಅದು ಬಿಟ್ಟರೆ ಇವಾಗ ಕಾಂಗ್ರೆಸ್ ತೊಗೊಂಡು ಬರ್ತಿದ್ದೀನಿ ಈಗ ನನಗೋಸ್ಕರ ಅಂತ. ನಾನು ಆ್ಯಕ್ಚುಲಿ ನಾನು ಮಾಡಿದ್ದೀನಿ ಒಂದು 30 ಹಸು ಕಾನ್ಸೆಪ್ಟಲ್ಲಿ ನಾನು ಶೆಡ್ ಮಾಡಿದ್ದೀನಿ ಡೈರಿ ಫಾರ್ಮಿಂಗ್ ಮಾಡ್ಬೇಕಂತ. ಸೊ ಅದಕ್ಕೆ ಇವಾಗ ಲೇಬರ್ದು ಯೋಚನೆ ಮಾಡಿ ಎಲ್ಲ ಮುಂದೆ ಏನಿದೆ ಯೋಚನೆ ಮಾಡ್ಬೇಕಂತ ಇದ್ದೀನಿ ಸರ್.
ಸರ್, ಆಮೇಲೆ 4 ವರ್ಷದ ಗೊಬ್ಬರ ನಿಮ್ಮ ತೋಟಕ್ಕೆ ನೀವು ಯೂಸ್ ಮಾಡ್ತಿದ್ರು ಅಲ್ಲ, ಎಷ್ಟು ಆಗಿರ್ಬೋದು, ಎಷ್ಟು ಟ್ಯಾಕ್ಟ್ರಿ ಆಗಿರ್ಬೋದು, ಅಮೌಂಟ್ ಒಂದು ಎಷ್ಟು ಆಗಿರ್ಬೋದು ಸರ್?
ಸರ್ ನಮ್ಮ ತೋಟಕ್ಕೆ ಸರ್ ನೋಡಿ, ನಾನು ರಫ್ ಆಗಿ ಹೇಳ್ಬೇಕಂತ ಹೇಳಿದ್ರೆ ನಮ್ಮ ತೋಟಕ್ಕೆ ಇಯರ್ಲಿ ಒಂದು 2.5ರಿಂದ 3 ಲಕ್ಷ ರೂಪಾಯಿ ಗೊಬ್ಬರ ಬೇಕು ನನಗೆ. ನಮ್ಮದು ಒಂದು 1500 ಅಡಿಕೆ ಇದೆ, 1000 ತೆಂಗಿದೆ, ಆಮೇಲೆ ಮಿಕ್ಕಿದೆಲ್ಲ ನಾನೆಲ್ಲ ಫುಲ್ಲು ಏನಿದೆ ಗಿಡಗಳೆಲ್ಲ ಆ್ಯಡ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಗೊಬ್ಬರ ನನಗೆ ಎಷ್ಟಾದರೂ ನನ್ನ ಕಡಿಮೆನೆ. ಇವಾಗ ಈ ಸಲ ಏನು ಮಾಡಿದೀವಿ ಅಂತ ಹೇಳಿದ್ರೆ ನೋಡಿ, ನಾವು ಹಸು ಶೆಡ್ಡಿಂದ ಆಚೆ ಕಡೆಯಿಂದ ಗಂಜಲ ಬರೋದೆಲ್ಲ ಇಲ್ಲಿ ಒಂದು ಟ್ಯಾಂಕ್ ಮಾಡಿದ್ದೀವಿ. ಟ್ಯಾಂಕಲ್ಲಿ ಎಲ್ಲ ಸ್ಟೋರ್ ಆಗುತ್ತೆ. ಸೊ ಅದಕ್ಕೆ ಹಿಂದೆಗಡೆ ಟ್ಯಾಂಕ್ಸ್ ಇಟ್ಕೊಂಡಿದ್ದೀವಿ ನಾವು, ಹಳೆ thanks ಇಟ್ಕೊಂಡಿದ್ದೀವಿ. ಆ thanks ಏನು ಮಾಡ್ತೀವಿ ಅಂತ ಹೇಳಿದ್ರೆ ಅದರಲ್ಲಿ ಟ್ರ್ಯಾಕ್ಟ್ರಲ್ಲಿ ನಾವು ಲೋಡ್ ಮಾಡಿಕೊಂಡು ಒಳಗಡೆ ತೊಗೊಂಡು ಗಿಡಕ್ಕೆ ಒಂದು ಬುಡಕೆನೆ ಪೈಪಲ್ಲಿ ಬಿಟ್ಕೊಂಡು ಬರ್ತಿದ್ದೀವಿ. ಸೊ ಅದರಿಂದ ನಮಗೆ ಇಂಪ್ರೂವ್ಮೆಂಟು ಚೆನ್ನಾಗಿದೆ. ಅದು ಹಾಕೋದ್ರಿಂದ ನಮಗೆ ಆಲ್ಮೋಸ್ಟ್ ನೋಡಿ ಈ ಗೊಬ್ಬರ ನಾವು ಏನು ಡ್ರೈ ಗೊಬ್ಬರ, ನಾವೇನು ಕುರಿ ಗೊಬ್ಬರ ಹಸು ಗೊಬ್ಬರ ಇದೆ ಅದು ನಮ್ಗೆ ಮಿಕ್ಕಿದೆ ಈ ಸಲಿಯಿಂದಾನೆ. ಹೋದ ಸಲ ಎಲ್ಲ ಫುಲ್ ಹಾಕಿದ್ದೀವಿ.
ಓಕೆ ಸರ್, ಒಳ್ಳೆ ಇನ್ಫಾರ್ಮೇಷನ್ ತಿಳಿಸ್ಕೊಟ್ರಿ, ಧನ್ಯವಾದ ಸರ್.
Thank you.